ಎಲ್ಲರಿಗೂ ನಮಸ್ಕಾರ ಈ ವೇದಿಕೆ ಮೇಲಿರುವಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ವ್ಯಕ್ತಿಗಳೇ ನಮ್ಮ ಹನುಮನಹಳ್ಳಿ ಪಂಚಾಯಿತಿ ಅಧ್ಯಕ್ಷರಾದಂಥ ಶಶಿಕಲಾ ಕನವರೇ ಉಪಾಧ್ಯಕ್ಷ ಉಪಾಧ್ಯಕ್ಷ ಮಾಜಿ ಉಪಾಧ್ಯಕ್ಷರೇ ಮತ್ತು ಈ ಊರಿನ ಎಲ್ಲ ಗ್ರಾಮಸ್ಥರೇ ಪತ್ರಿಕಾ ಮಿತ್ರರೆ ಇಲ್ಲಿ ದೇವರ ಕಾರ್ಯಕ್ರಮ ರಾಜಕೀಯ ಎಲ್ಲರೂ ಇರ್ಬೋದು ಒಂದೇ ಪಕ್ಷದಲ್ಲಿ ಅಲ್ಲದೆ ಬೇರೆಯವ್ರೂ ಇರ್ಬೋದು ನಮ್ಗೆ ವೇದಿಕೆಗಳಲ್ಲಿ ನಾವು ರಾಜಕೀಯ ವಿಷಯದಲ್ಲಿ ಮಾತಾಡಬೇಕಾಗುತ್ತೆ ಒಂದೊಂದ್ಸಲಿ ಅದನ್ನು ಅನ್ನಿತಾ ಭಾವಿಸ್ಬೇಡಿ ಈ ದೇವಸ್ಥಾನ ಕಾರ್ಯಕ್ರಮಕ್ಕೆ ನಡುಬೀದಿ ಗಂಗಮ್ಮ ದೇವಿ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಕೊತ್ತಮಂಗಲ ಗ್ರಾಮದ ಎಲ್ಲ ಮುಖಂಡರು ನಮ್ಮನ್ನ ಆಹ್ವಾನಿಸಿದ್ದಕ್ಕೆ ಒಂದೇದಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ನಿಮ್ಮೆಲ್ಲರ ಸಹಕಾರದೊಂದಿಗೆ ಹರೀಶನ್ ಅವರು ಮತ್ತು ಎಲ್ಲ ಗ್ರಾಮಸ್ಥರು ಎಲ್ಲ ಸೇರಿ ದೇವಸ್ಥಾನವನ್ನು ನಿರ್ಮಿಸಿದ್ರ ದೇವಸ್ಥಾನಗಳು ಊರಿನಲ್ಲಿ ಶಾಂತಿ ನೀಡುತ್ತೆ ನಾನು ಅಸೆಂಬ್ಲಿ ಎಲೆಕ್ಷನ್ ಟೈಮಲ್ಲಿ ಎರಡು ಸಾವಿರದ ಇಪ್ಪತ್ತ್ ಮೂರಲ್ಲಿ ಈ ಊರಿಗೆ ಬರಬೇಕಂತ ಅಂದ್ಕೊಂಡೆ ನನಗೆ ಕಾಲಾವಕಾಶ ಕಡಿಮೆ ಇರೋದ್ರಿಂದ ಈ ಊರಿಗೆ ನಾನು ಬರಕ್ಕಾಗಿಲ್ಲ ಆ ಭಗವಂತ ಇವತ್ತು ಈ ಊರಿಗೆ ಕರೆಸ್ಕೊಂಡಿದ್ದಾರೆ ಮುಂದಿನ ದಿನಗಳಲ್ಲಿ ನಮ್ಮ ಕೊತ್ತೂರು ಮಂಜನ್ನನವರ ಮಾರ್ಗದರ್ಶನದೊಂದಿಗೆ ಈ ಊರಿನಲ್ಲಿ ಏನೇ ಸಮಸ್ಯೆಗಳಿದ್ರು ನಮ್ಮ ಕಾಂಗ್ರೆಸ್ ಪಕ್ಷದ ಆಫೀಸ್ಗೆ ಬಂದು ತಮ್ಮ ಅಹವಾಲುಗಳನ್ನು ಹೇಳ್ಕೊಬಹುದು ಈಗ ಕಾಂಗ್ರೆಸ್ ಸರ್ಕಾರ ಇದೆ ನೀವು ಯಾವುದೇ ಸಂದರ್ಭದಲ್ಲಿ ನಿಮಗೆ ಯಾವುದೇ ರೀತಿಯ ಕಾನೂನು ರೀತಿಯ ತೊಡಕುಗಳಿದ್ರು ತೊಂದರೆಗಳಿದ್ರು ನನಗಾಗ್ಲಿ ನಮ್ಮ ಪಕ್ಷದ ಮುಖಂಡರಿಗಾಗ್ಲಿ ತಮ್ಮ ಗಮನಕ್ಕೆ ತರಬಹುದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದೀನಿ ಕೊತ್ತೂರು ಮಂಜನವರ ಮಾರ್ಗದರ್ಶನದಲ್ಲಿ ಅವರು ಇಲ್ಲದ ಜಾಗವನ್ನು ನಾನು ತುಂಬತೀನಿ ನಿಮ್ಮ ಎಲ್ಲ ಕಾರ್ಯಕ್ರಮಗಳಿಗೂ ನಾನು ಬರ್ತೀನಿ ನಿಮ್ಮ ಸಮಸ್ಯೆಗಳಿಗೆ ನಾನು ಬರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಹಾಗೆ ಈ ನಡುವೆ ಸ್ವಲ್ಪ ತಾಲೂಕಿನಲ್ಲಿ ಕೇಸ್ಗಳು ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ಅಂತ ಕೆಲವರೆಲ್ಲ ತಮ್ಮ ಗಮನಕ್ಕೆ ತಂದಿದ್ದಾರೆ ಈ ಊರು ತರ ಎಲ್ಲಾ ರೀತಿ ಶಾಂತಿಯಿಂದ ಇದ್ದರೆ ತಾಲೂಕುಗಳಲ್ಲಿ ಯಾವುದೇ ರೀತಿಯ ಕೇಸ್ಗಳ ಇರಲ್ಲ ಪೊಲೀಸ್ ಇಲಾಖೆನು ಅಷ್ಟೇ ಸ್ವಲ್ಪ ನೋಡ್ಕೊಂಡು ಕೇಸ್ಗಳು ಹಾಕ್ಬೇಕು ಸುಮ್ ಸುಮ್ನೆ ಸುಳ್ಳು ಕೇಸ್ಗಳೆಲ್ಲ ಹಾಕ್ಬಾರ್ದು ಎಲ್ಲರನ್ನು ಕುಡಿಸ್ಕೊಂಡು ಸ್ವಲ್ಪ ಕಾನೂನು ಅವರಿಗೆ ಅವ್ರಿಗೆ ರಾಜಿ ಮಾಡಿ ಕಳಿಸ್ಬೇಕಂತ ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯನ್ನು ಕೂಡ ನಾನು ಒತ್ತಾಯಿಸ್ತಾ ಇದ್ದೀನಿ ಈ ಊರಿನ ಏನೇ ಏನೇ ಸಮಸ್ಯೆಗಳಿದ್ರು ತಮ್ಮ ಕಾಂಗ್ರೆಸ್ ಪಕ್ಷದ ಇಲಾಖೆ ಕಚೇರಿಗೆ ಬಂದು ಹೇಳ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ನಡುಬೀದಿ ಗಂಗಮ್ಮ ದೇವಿ ಈ ಊರಿನ ಮತ್ತು ಪಕ್ಕದ ಹಳ್ಳಿಗಳಿಗೆ ಎಲ್ಲರಿಗೂ ಒಳ್ಳೆಯದಾಗ್ಲಿ ಇಲ್ಲಿ ಸೇರಿಕೆಲ್ಲ ಒಳ್ಳೇದ್ ಮಾಡ್ಲಿ ಅಂತ ಆ ಭಗವಂತನಲ್ಲಿ ಬೇಡ್ ಬೇಡ್ಕೊಂತ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ